ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಕರ್ಣಪಿಶಾಚಿನಿ ಅಂತಕ್ಕಂಥ ಒಂದು ಹೆಸರನ್ನು ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಕೇಳಿರ್ತೀರ. ಕಿವಿಯಲ್ಲಿ ಬಂದು ಹೇಳುವಂಥ ಒಂದು ಪಿಶಾಚಿನಿ ಕರ್ಣಪಿಶಾಚಿನಿ ಅಂತ. ಆದರೆ ಆ ಪಿಶಾಚಿನಿ ಬಗ್ಗೆ ನಿಮ್ಗೇನಾದ್ರು ಗೊತ್ತಿದೆಯಾ? ಎಂತಹ ಅದ್ಭುತ ಶಕ್ತಿ ಅಂತ ಗೊತ್ತಾ? ಕರ್ಣಪಿಶಾಚಿನಿಯನ್ನು ಏನೇನೋ ಹೇಳಿ ಜನ ಬೇರೆ ಬೇರೆ ರೂಟ್ಗಳಿಂದ ಅದನ್ನು ಆ ಒಂದು ತಂತ್ರವನ್ನು ಮಿಸ್ಗೈಡ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಕರ್ಣಪಿಶಾಚಿನಿ ಅಂದರೆ ಭಯ. ಕರ್ಣಪಿಶಾಚಿನಿ ಅಂದರೆ ಕಾಳಿಯ ಒಂದು ರೂಪ. ಕಿವಿಯಲ್ಲಿ ಬಂದು ಮುಂದೆ ಆಗುವಂತಹ, ಹಿಂದೆ ಆಗಿರ್ತಕ್ಕಂಥ, ಈಗ ನಡೆಯುವಂಥ ವಿಚಾರವನ್ನು ಹೇಳುವಂಥ ದೇವಿ ಕರ್ಣಪಿಶಾಚಿನಿ. ನಾನು ಹೇಳೋದೇನು ಅಂದರೆ, ಎಲ್ಲರೂ ಈ ದೇವಿಯ ಒಂದು ಅನುಗ್ರಹವನ್ನು ಪಡೆಯೋಕ್ಕೆ ಟ್ರೈ ಮಾಡ್ಬೋದು. ನಾನು ಕೂಡ ಟ್ರೈ ಮಾಡಿದ್ದೀನಿ, ನನಗೆ ಅನುಕೂಲ ಆಗಿದೆ. ಆದರೆ ತುಂಬ ಕಡಿಮೆ ಪರ್ಸೆಂಟಲ್ಲೇ ಅನುಕೂಲ ಆಗಿದೆ. 100% ಅನುಕೂಲ ಆಗಿದೆ ಅಂತ ನಾನು ಹೇಳಲ್ಲ, ತುಂಬ ಕಡಿಮೆ ಪರ್ಸೆಂಟಲ್ಲಿ ಅನುಕೂಲ ಆಗಿದೆ. ಆದರೆ ಸಾಕು, ಅಷ್ಟು ಅನುಕೂಲ ಆಗಿದ್ದು ನನ್ನ ಜೀವನದಲ್ಲಿ ಏನೋ ಒಂದು ದೊಡ್ಡ ಸಾಧನೆಯನ್ನು ಮಾಡಿಬಿಟ್ಟೆ ನಾನು. ಹಾಗಾಗಿ ನಿಮ್ಮ ಜೀವನದಲ್ಲೂ ಕೂಡ ಈ ಒಂದು ಸಾಧನೆ ಮಾಡಬೇಕು ಅಂದರೆ ಕರ್ಣಪಿಶಾಚಿನಿಯ ಒಂದು ಮಂತ್ರವನ್ನು ಟ್ರೈ ಮಾಡಿ, ಜಪ ಮಾಡಲಿಕ್ಕೆ ಟ್ರೈ ಮಾಡಿ. ಆದರೆ ಕೆಲವು ನಿಯಮಗಳಿದೆ. ನಿಯಮಗಳು ವಿಶೇಷ ಸೂಚನೆ ಅಂತ ಒಂದು ನಿಮಗೆ ಕೊಟ್ಬಿಡ್ತೀನಿ ನಾನು. ಆ ಸೂಚನೆಗಳನ್ನ ನೀವು ಫಾಲೋಅಪ್ ಮಾಡಿದ್ರೆ ಮಾತ್ರ ನಿಮಗೆ ಆ ಕರ್ಣಪಿಶಾಚಿನಿಯ ಸಂಪೂರ್ಣ ಅನುಗ್ರಹ ನಿಮಗೆ ಸಿಗುತ್ತೆ. ಈ ಕರ್ಣಪಿಶಾಚಿನಿಯ ಮಂತ್ರವನ್ನು ಹೇಳಬೇಕು ಅಂದರೆ ನಿಯಮ ಒಂದು, ಮನೆಯ ಒಳಗಡೆ ಹೇಳಬಾರ್ದು. ಪಾರ್ಕಲ್ಲೋ ಮನೆ ಮೇಲ್ಗಡೆನೋ ಕೂತ್ಕೊಂಡು ಈ ಮಂತ್ರ ಜಪವನ್ನು ಮಾಡಬೇಕು. ನಿಯಮ ಎರಡು, ಈ ಮಂತ್ರ ಜಪವನ್ನು ಮಾಡಬೇಕಾದ್ರೆ ಹೆಣ್ಣು ಮಕ್ಕಳಿಗೆ 50 ವರ್ಷ ದಾಟಿರಬೇಕು, ಗಂಡು ಮಕ್ಕಳಿಗೆ 35 ವರ್ಷ ದಾಟಿರಬೇಕು. ಇದಕ್ಕೆ ತುಂಬ ದೊಡ್ಡ ಕಾರಣ ಇದೆ ಈ ಏಜ್ ಹೇಳೋಕ್ಕೂ ಕೂಡ. ಎಲ್ಲರೂ ಇದನ್ನು ಮಾಡೋಕ್ಕಾಗಲ್ಲ. ನೀವು ಮಾಡೋದಿದ್ರೆ ನಾನು ಹೇಳೋ ನಿಯಮದ ಪ್ರಕಾರ ಮಾಡಿ, ಇಲ್ಲಾಂದರೆ ಮಾಡೋಕ್ಕೆ ಹೋಗಬೇಡಿ. ಮೂರನೇ ನಿಯಮ, ಈ ಕರ್ಣಪಿಶಾಚಿನಿಯನ್ನು ಮಾಡಬೇಕಾದ್ರೆ ಸೂರ್ಯ ಅಸ್ತಮನ ಆಗಿ 3 ಗಳಿಗೆ ಕಳೆದಿರಬೇಕು. ಇನ್ನು ನಾಲ್ಕನೇ ನಿಯಮ, ಈ ಕರ್ಣಪಿಶಾಚಿನಿಯ ಸಾಧನೆಯನ್ನು ಮಾಡಬೇಕಾದ್ರೆ ಅಥವಾ ಜಪವನ್ನು ಮಾಡಬೇಕಾದ್ರೆ ನೀವು ಒಗಿದೇ ಇರೋ ಹಳೆ ಬಟ್ಟೆಯನ್ನು ಹಾಕ್ಕೋಬೇಕು. ಕೈಯಲ್ಲಿ ಉಂಗುರ ಹಾಕ್ಕೊಳ್ಳೋದು, ಚಿನ್ನದ ಉಂಗುರ ಹಾಕ್ಕೊಳ್ಳೋದು, ಫುಲ್ ಅಲಂಕಾರ ಮಾಡಿ ಕೂತ್ಕೊಳ್ಳೋದು, ಸೆಣಸು ಪರ್ಫ್ಯೂಮ್ ಎಲ್ಲ ಹೊಡ್ಕೊಳ್ಳೋದು, ಅದೆಲ್ಲ ಮಾಡೋಂಗಿಲ್ಲ. ಆ ರೀತಿಯಲ್ಲಿ ಕೂತ್ಕೊಂಡು ಮಾಡಬೇಕು. ಇನ್ನು ವಿಶೇಷವಾಗಿರ್ತಕ್ಕಂಥ ನಿಯಮ ಏನು ಅಂದರೆ, ಮಾಂಸವನ್ನು, ಮದ್ಯವನ್ನು, ಕಾಮವನ್ನು ಮೂರನ್ನು ತ್ಯಜಿಸಬೇಕು. ಆ ಮೂರನ್ನು ತ್ಯಜಿಸಿ ದೇವಿಯ ಒಂದು ಆರಾಧನೆಯನ್ನು ಪ್ರಾರಂಭ ಮಾಡಬೇಕು. ಆರಾಧನೆ ಅಂದರೆ ಮಂತ್ರಜಪದ ಮುಖಾಂತರ ಈ ಒಂದು ಸಿದ್ಧಿಯನ್ನು ಪಡ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕು. ನನ್ನ ಒಬ್ಬ ಶಿಷ್ಯನಿಗೆ 50% ದಾಟ್ಕೊಂಡು ಹೋಗ್ಬಿಟ್ಟಿದ್ದಾನೆ ಮುಂದೆ. ನಾವಷ್ಟು ಸಾಧನೆ ಮಾಡಿದ್ರು ಕೂಡ ಬರೀ 35% ಮಾಡೋಕ್ಕಾಗಿದ್ದು. ಯಾಕಂದರೆ ಅದು ಅವರವರ ಒಂದು ಹಣೆ ಬರಹ ಹಣೆಯಲ್ಲಿ, ಅವರ ಒಂದು ನಕ್ಷತ್ರದಲ್ಲಿ, ಮತ್ತು ಅವರ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯದಲ್ಲಿ ಅದು ಎಷ್ಟು ಪರ್ಸೆಂಟೇಜ್ ಅವ್ರಿಗೆ ಒಲಿಯುತ್ತೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಪ್ರಶ್ನೆ ಆಗಿದಾಗ ನಾನೇ ಶಾಕ್ ಆಗಿಬಿಟ್ಟೆ, ಅಷ್ಟು ಚೆನ್ನಾಗಿ ಒಲಿದಿದೆ. ಅವರು ತುಮಕೂರಿನಲ್ಲಿ ಇರ್ತಾರೆ, ತುಂಬ ಚಿಕ್ಕ ಹಳ್ಳಿಯಲ್ಲಿ, ಬಹಳ ಚೆನ್ನಾಗಿ ಹೇಳ್ತಾರೆ. ನಮಗೂ ತುಂಬ ಒಂದು ವಿಶೇಷವಾಗಿ ಬಹಳ ಕಠಿಣ ಪರಿಸ್ಥಿತಿ ಬಂದಾಗ ನಾನು ಅವ್ರಿಗೆ ಕಾಲ್ ಮಾಡ್ತೀನಿ. ಮತ್ತು ಕೆಲವು ಗುಪ್ತ ವಿಚಾರಗಳನ್ನ ಕೇಳೋಕ್ಕೆ ಅವರಿಗೆ ಕಾಲ್ ಮಾಡ್ತೀನಿ. ಅವರು ಮೇಷ್ಟ್ರಾಗಿದ್ದಾರೆ, ಸ್ಕೂಲ್ ಮಾಸ್ಟ್ರು. ಯಾರಿಗೂ ಗೊತ್ತಿಲ್ಲ ಕರ್ಣಪಿಶಾಚಿನಿ ಅವರಲ್ಲಿ ಇದೆ ಅಂದ್ಬಿಟ್ಟು. ಅಷ್ಟು ಅದ್ಭುತ ಶಕ್ತಿ. ಆದ್ದರಿಂದ ಈ ಒಂದು ಕರ್ಣಪಿಶಾಚಿನಿಯ ಗುಪ್ತ ಮಂತ್ರವನ್ನು ನೀವು ತಗೊಂಡು ಅದನ್ನು ಪ್ರಾರಂಭ ಮಾಡ್ಬೋದು. ಇನ್ನೂ ಒಂದಷ್ಟು ಗುಪ್ತ ವಿಚಾರಗಳಿದೆ, ಅದನ್ನು ನಾನು ವಿಡಿಯೋದಲ್ಲಿ ಹೇಳಲಿಕ್ಕಾಗಲ್ಲ. ಅದರ ಒಂದು ಆರಾಧನೆಗೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಾಧನೆ ಇದೆ. ಆ ಸಾಧನೆಯನ್ನು ನೀವು ಮಾಡಬೇಕು ಅಂದರೆ ನಮ್ಮಲ್ಲಿಗೆ ಬಂದು ಕರ್ಣಪಿಶಾಚಿನಿ ಸಾಧನೆಯನ್ನು ತಗೊಳ್ಳಿ. ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಮಂತ್ರ, ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಏನೇನು ಬೇಕು ಅಂತಕ್ಕಂಥ ಒಂದು ವಿಚಾರ ಎಲ್ಲವೂ ಕೂಡ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ. ಇನ್ನು ತುಂಬ ಇದರ ಬಗ್ಗೆ ನೀವು ತಿಳ್ಕೋಬೇಕು ಅನ್ನೋದಿದ್ರೆ ಖಂಡಿತವಾಗ್ಲೂ ನಮ್ಮ ಒಂದು ಸಂಖ್ಯೆ ಬರ್ತಾ ಇರುತ್ತೆ, ಅದನ್ನು ಸಂಪರ್ಕ ಮಾಡಿ. ನಿಮ್ಮ ಒಂದು ಮನಸ್ಸಲ್ಲಿ ಏನೇನು ಡೌಟ್ ಇದೆಯೋ ಬಂದು ಮುಕ್ತವಾಗಿ ಮಾತಾಡ್ಕೊಂಡು ಹೋಗಿ. ಒಳ್ಳೆಯದಾಗಲಿ, ನಮಸ್ಕಾರ.